ಈ ಕೈ ಕರ್ನಾಟಕದ ಆಸ್ತಿ. ಐದು ಬೆರಳಿರುವುದು 5 ಕೋಟಿ ಕನ್ನಡಿಗರ ಶಕ್ತಿ. ಮುಷ್ಟಿ ಮಾಡಿ ಹೊಡೆದ್ರೆ
ಏನಾಕತೆ?
ಕೈ ನೋವಾಕತ್ತೆ. ಏನಾಕತಿ? ಗುದ್ರ ಕೈ ನೋವಾಗಂಗಿಲ್ಲ.
ನೀ ಬರೋದಕ್ಕ ಮೆಜಕಕ್ಕ ಒಂದಕ್ಕೊಂದ್ ಸಂಬಂಧ ಇಲ್ಲ.
ಹಂಗದು.
ಗೌಡ್ರನ್ ಕರಿ, ಮಾತಾಡ್ಬೇಕು.
ನಾನ ಗೌಡಪ್ಪ ಈಗ.
ಆ?
ಅವ್ರೆಲ್ಲ ನಾನ ಗೌಡ್ರ. ಅವ್ರ ಮನ್ಯಾಗಿದ್ರ ಅಡ್ಡ ಗೌಡ್ರ.
ಏ ಗೌರೀಶ, ನಿನ್ ಜೋಡಿ ನನ್ ಕೆಲ್ಸ ಇಲ್ಲ, ಗೌಡ್ರನ್ ಕರಿ, ಮಾತಾಡ್ಬೇಕು.
ನೀವ್ ಹೇಳ್ರ ನನಗ್ ನಮ್ ಕರೀಲ್ರ? ಗೌಡ್ರ, ಓ ಗೌಡ್ರ, ಏ ಗೌಡ್ರ.
ಏನೋ ಅಂದಂಗಾತು.
ನಾನೇ ಏ ಅಂದ್ರ ಬಾಯಾಗ ಹುಳ ಬಿದ್ದಾವ್ರಿ. ಆ ಅಣ್ಣ ಬಂದಾನಲ್ರಿ ಅದಕ್ಕ.
ಮುಂದಿದ್ದಾಗ ಕಿಮ್ಮತ್ತು ಕೊಡುದಿಲ್ಲ, ನೀನ್ ಹಿಂದಿದ್ದಾಗ ಯಾವಾಗ ಕಿಮ್ಮತ್ತು ಕೊಡ್ತೀರಿ? ಏನು ಆವತ್ತು ಎದಿಗೆ ಬೊಟ್ಟಿಟ್ಟು ಮಾತಾಡಿ ಹಾರಾಡಿ ಹೋದಾವ ಸಲಾಮ್ ಹೊಡ್ಕೊತ ಬಂದದ್ ನೋಡಿದ್ರೆ ಅಯ್ಯೋ ಅನ್ನಿಸ್ತದ. ಗೌರೀಶ, ಹಕ್ಕಿ ಎಲ್ಲಿ ತನ ಹಾರ್ತದ?
ಹಕ್ಕಿ ಎಲ್ಲಿ ಮಾಡ್ರಿ, ರೆಕ್ಕ್ಯಾಗ ಶಕ್ತಿ ಇರೋ ಮಠ ಹಾರ್ತೈತಿ.
ಓತಿ ಕಾಟ ಎಲ್ಲಿ ತನ ಓಡ್ತದ?
ಕೋತಿ ಕಾಟ ಬೇಲಿ ಹತ್ತು ಮಠ ಓಡ್ತೈತ್ರಿ.
ಓಡಿದ ಮೇಲೆ ನಿಲ್ಲಕ ಬೇಕಲ್ಲ.
ಯಾಕ ಪಕ್ಕ ಮುರ್ಕೊಂತ.
ಕಾರ್ಯವಾಸಿ ಒಂದೊಂದ್ಸಲ ಕತ್ತಿ ಕಾಲ್ ಹಿಡಿಬೇಕಾಗತ್ತ.
ಅಂದ್ರ ನಾವು ಕತ್ತೇನ?
ನಾವೇನ ಅಂದೇವನ?
ಅಂದ್ರ ಬಿಡ್ತೋನ.
ಏನ್ ಬಂದದ್ದು ವಿಶೇಷ?
ಏನಿಲ್ಲ, ನಿಮ್ಮಿಂದೊಂದು ಶಾಸ್ತ್ರೋಕ್ತವಾಗಿ ಮದುವೆ ನಡಿಬೇಕು.
ಹೌದಾ? ಈಗ್ಲಾದ್ರೂ ಅರ್ಥ ಆಗಿರ್ಬೇಕಲ್ಲ ಈ ಜಯರಾಜ್ ಅಂದ್ರೆ ಏನಂತ. ಯಾರ ಮದುವೆ?
ನೀವು ಮಾಡಬೇಕಾದದ್ದು ಸಾಮಾನ್ಯ ಮದುವೆ ಅಲ್ಲ, ಪ್ರೀತಿಸುವ ಎರಡು ಪ್ರೇಮಿಗಳ ಮದುವೆ.
ಯಾರ ಪ್ರೇಮಿಗಳು?
ಆ ಪ್ರೇಮಿಗಳು ಯಾರು ಅಂತ ಹೇಳೋದಕ್ಕಿಂತ ಮುಂಚೆ ಆ ಪ್ರೇಮಿಗಳು ಯಾರೇ ಇದ್ರು ನಾಳೆ ಮುಂದೆ ನಿಂತು ಮದುವೆ ಮಾಡ್ತೀನಿ ಅಂತ ನನಗೆ ಭಾಷೆ ಕೊಡಬೇಕು. ಯಾಕಂದ್ರೆ ನೀನಂತರ ಉಸಿರು ಇದ್ದಂಗ, ಉಸಿರು ಒಳ್ಳೆ ಗಟ್ಟಿ ಬೊಂಬೆ ಬಣ್ಣ ಬದಲಿಸಿದ ಹಾಗೆ ನೀನು ಮಾತು ಬದಲಿಸ್ತೀಯ ಅಂತ ನನಗೆ ಚೆನ್ನಾಗಿ ಗೊತ್ತು. ಆ ಪ್ರೇಮಿಗಳು ಯಾರೇ ಇದ್ರು ನಾನೇ ಮುಂದೆ ನಿಂತು ಮದುವೆ ಮಾಡ್ತೀನಿ ಅಂತ ಭಾಷೆ ಕೊಡು.
ಸರಿ ಆಯ್ತು, ತೊಗಲು ತೊಗಲು ಬಡಿಸಾಡ್ರಿ, ಏನಾಗುದೈತಿ? ನಾನೇ ಮುಂದೆ ನಿಂತು ಮದುವೆ ಮಾಡಿಸ್ತೀನಿ.
ಹಾ.
ಶೆಟ್ರ,
ಓರಿಯಪ್ಪ.
ಕೊಟ್ಟ ಮಾತಿನ ನಡ್ಕೊಳ್ಳೋರ್ಗೆ ಏನಂತಾರ್ರಿ?
ಕೊಟ್ಟ ಮಾತಿನ ನಡ್ಕೊಳ್ಳೋವಾಗ ಆ ಹುಟ್ಟಿದ ಮಗ ಆಗ್ತಾರ್ರಿ.
ಒಂದ್ ವೇಳೆ ತಪ್ಪಿ ನಡೆದ್ರ?
ಮಿಂಡ್ರಿ ಹುಟ್ಟಿದವ.
ಅವ ಕೇಳಿದಾನೆ ಯಾರಿಗೆ ಹುಟ್ಟಿಲ್ಲ ಅಂತೇಳಿ.
ಮತ್ತ ಅವ ಕೇಳ್ತಾ ಇಲ್ಲ ಹಂಗ ನಾ ಹೇಳಿದ್ದೆ.
ಒಟ್ಟ ನಮ್ಮ ಅವ್ವನ್ ರೋಡಿಗೆ ತಂದು ನಿಲ್ಲಿಸ್ಬೇಕನ್ನೋ ವಿಚಾರದಾಗ ಅಲ್ಲೇ.
ಏ, ಎಲ್ ಬಿಡ್ರಿ, ಅವನೇ ಮಾತ ನಮ್ಮವನ.
ಕೊಟ್ಟ ಮಾತಿನಂತೆ ನಡ್ಕೊಂಡು ಅಪ್ಪ ಹುಟ್ಟಿದ ಮಗ ಅಂತ ಹೇಳ್ತೀನಿ. ಪ್ರೀತಿಸುವ ಎರಡು ಪ್ರೇಮಿಗಳನ್ನಲ್ಲ, ಅದರಲ್ಲಿ ಗಂಡು ಪ್ರೇಮಿಯಾಗಿ ನನ್ನ ತಮ್ಮ ಶಂಕರ್.
ಅನ್ಕೊಂಡೆ, ಈ ಬಡವನು ಬ್ಯಾರೆದವ್ರ ಮನಿ ಉಸಾಬರಿ ಮಾಡಂಗಿಲ್ಲ. ಯಾವಾಗ ತಮ್ಮ ಬುಡಕ್ಕೆ ಬೆಂಕಿ ಬೀಳ್ತದಲ್ಲ ಅವಾಗ ನನ್ನ ನೀರಿಗೆ ಎಡತಾಕ್ತಾರಂತ ನನಗೆ ತುಂಬಾ ಚೆನ್ನಾಗಿ. ಪರವಾಗಿಲ್ಲ, ಉಪ್ಪು ಖಾರ ತಿಂದಿರೋ ದೇಹ, ವಯಸ್ಸಿಗೆ ಬಂದಿದ್ದಾನೆ, ಒಂದು ಹೆಣ್ಣನ್ನ ಬಯಸ್ತಾ ಇದ್ದಾನೆ, ಮದುವೆ ಮಾಡು.
ಅವನು ಪ್ರೀತಿ ಮಾಡ್ತಾ ಇರೋ ಹುಡುಗಿ ಯಾರು? ಮೇಲಿನ ಮನೆ ಗೀತಾನ, ನಡುವಿನ ಮನೆ ಸೀತಾನ, ಅಥವಾ ಕೆಳಗಿನ ಮನೆ ಮಹಾದೇವಿನ?
ನನ್ನ ತಮ್ಮ ಪ್ರೀತಿಸ್ತಾ ಇರೋ ಹುಡುಗಿ ಮೇಲಿನ ಮನೆ ಗೀತಾನೂ ಅಲ್ಲ, ಕೆಳಗಿನ ಮನೆ ಸೀತಾನೂ ಅಲ್ಲ, ನಡುವಿನ ಮನೆ ಮಹಾದೇವಿನೂ ಅಲ್ಲ. ಜನ ಮೆಚ್ಚಿದ ಜಮೀನ್ದಾರನಿಸಿಕೊಂಡ ಜೈರಾಜನ ತಂಗಿ ಶೀಲಾ.
ನಿಂತಲ್ಲೇ ತುಂಡ ತುಂಡ ಕತ್ತರಿಸಿ ಹಾಕಿಬಿಡ್ತೇನೆ ಬೋಳಿ ಮಗನೇ. ನಾಲಿಗೆ ಹಿಡಿತದಲ್ಲಿರ್ಲಿ. ಎಲುಬಿಲ್ಲದ ನಾಲಿಗೆ ಅಂತ ಅಡ್ಡ ದಿಡ್ಡಿ ಹರಿಯಾಕ್ಬಿಟ್ಟ ಕತ್ತರಿಸಿ ಹಾಕಿಬಿಡ್ತೇನೆ. ಪ್ರೀತಿ ಅಂತ, ಪ್ರೇಮ ಅಂತ, ಅಂತ ಅಂತ ಸಂತೆ. ಸುಟ್ಟು ಕೂಳಿಗೂ ಗತಿ ಇಲ್ಲದ ಭಿಕಾರಿ ನನ್ನ ಮಕ್ಕಳು ನೀವು. ಒಬ್ಬರಿಗೆ ಯಾವ ಕನಸನ್ನ ಕಾಣ್ತಾ ಇದ್ದಿಲ್ಲ. ಏಯ್, ಆಸೆ ಪಡೋದಕ್ಕೊಂದು ಇತಿ ಮಿತಿ ಅಂತ ಇರಬೇಕು. ಒಂದು ಮಾತು ಹೇಳ್ತೀನಿ ತಿಳ್ಕೊ, ಕೋಳಿ ಕುಂಡ್ಯಾಗ ಕಸಬರಿಗೆ ತುರುಕಿದ್ರೆ ನವಿಲಾಗಂಗಿಲ್ಲ. ನವಿಲಾಗಬೇಕಾದ್ರೆ ಅದಕ್ಕೊಂದು ಜಾತಿ ಅಂತ ಇರ್ತೈತಿ, ಅದಕ್ಕೊಂದು ಗುಣ ಅಂತ ಇರ್ತೈತಿ, ಅದಕ್ಕೊಂದು ಧ್ವನಿ ಅಂತ ಇರ್ತೈತಿ. ಯಾವತ್ತಿದ್ರು ಗರಿ ಬಿಚ್ಚಿ ಕುಣಿಯೋ ನವಿಲು ನವಿಲಿನ ಸಂಗನ ಮಾಡ್ಬೇಕು. ಬೇಕಾದ್ರೂ ಕೋಳಿ ಕೋಳಿ ಸಂಗನ ಮಾಡ್ಬೇಕು. ಅದಲಿ ಬದಲಿ ಆದ್ರೆ ಪ್ರಕೃತಿಗೆ ವಿರುದ್ಧ ಆಗ್ತದ. ನೋಡು, ಮಾತಾಡಿದ್ದು ತಪ್ಪಾಯ್ತಂತ ಕಾಲಿಗೆ ಬಿದ್ದು ಹೊರಟೋಗು. ಜೀವದಾನ ಆದ್ರೂ ಮಾಡ್ತೀನಿ.
ಯಾಕೆ ಚಡಕತ್ತಿ? ನಿನ್ನ ತಂಗಿ ಅಂದ ತಕ್ಷಣ ಹಸಿ ಮೆಣಸಿನಕಾಯಿ ಮುರಿದ ಹಿಂದಿಟ್ಟಂಗಾತ. ನೀನ್ ಬೇಕಾದ್ರೆ ಕಂಡು ಕಂಡು ಹೆಣ್ಣು ಮಕ್ಕಳ ಮೇಲೆ ಕಣ್ಣು ಹಾಕ್ಬೋದು. ನನ್ನ ತಮ್ಮ ನಿನ್ನ ತಂಗಿನ ಪ್ರೀತಿ ಮಾಡಬಾರ್ದ? ನೋಡು, ನನ್ನ ತಮ್ಮ ಒಬ್ಬನ ತಪ್ಪು ಮಾಡಿಲ್ಲ. ನಿನ್ನ ತಂಗಿನ ನನ್ನ ತಮ್ಮನ ತಲೆಯಾಗ ಪ್ರೀತಿಯನ್ನು ಹುಳ ಬಿಟ್ಟಾಳ. ಬೇಕಿದ್ರೆ ನಿನ್ನ ತಂಗಿನ ಕರೆದು ಕೇಳು, ಸತ್ಯ ಹೇಳ್ತಾಳ.
ಬೀದಿಲಿ ಹೋಗೋ ಬಿಕಾರಿ ನನ್ನ ಮಕ್ಕಳು ತಂಗಿನ ಕೇಳೋದ್ರೆ ಕೇಳಕ್ಕಾಗತ್ತೆ?